ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮವನ್ನ ತಮ್ಮೇನಹಳ್ಳಿ ಗ್ರಾಮದಲ್ಲಿ ನೆರವೇರಿಸಲಾಯಿತು. ಜೈ ಮಾರುತಿ ಯುವಕರ ಸಂಘದಿಂದ ಈ ವರ್ಷವೂ ಕೂಡ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಜರುಗಿತು. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ರವರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಆಶೀರ್ವಾದವನ್ನ ಪಡೆದು ಪುನೀತರಾದರು. ಈ ಬಾರಿ ವಿಶೇಷವೆಂದ್ರೆ ಪರಿಸರ ಸ್ನೇಹಿ ಗಣೇಶನ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಿ ಪರಿಸರದ ಸಂರಕ್ಷಣೆಯ ಮಹತ್ವವನ್ನ ಗ್ರಾಮಸ್ಥರಿಗೆ ಸಂದೇಶ ನೀಡಲಾಯಿತು. ಉತ್ಸವದ ಅಂಗವಾಗಿ ಜೈ ಮಾರುತಿ ಯುವಕರ ಸಂಘದ ಸದಸ್ಯರು ಗ್ರಾಮಸ್ಥರ ಸಹಕಾರದಿಂದ ಭಕ್ತಿ ಭಾವದಿಂದ ಹಬ್ಬವನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು. ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದ್ರು. ಮಹಿಳೆಯರು, ಮಕ್ಕಳು, ಹಿರಿಯರು ಎಲ್ಲರೂ ಸೇರಿ ಉತ್ಸವವನ್ನ ಇನ್ನಷ್ಟು ಚೈತನ್ಯಮಯಗೊಳಿಸಿದ್ರು. ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರು ತಮ್ಮೇನಹಳ್ಳಿಯ ಜೈ ಮಾರುತಿ ಯುವಕರ ಸಂಘದ ಶ್ರಮವನ್ನ ಮೆಚ್ಚಿ ಪರಿಸರ ಸ್ನೇಹಿ ಗಣೇಶೋತ್ಸವದ ಮಾದರಿಯನ್ನ ಇತರ ಗ್ರಾಮಗಳು ಕೂಡ ಅನುಸರಿಸಬೇಕು ಅಂತ ಅಭಿಪ್ರಾಯಪಟ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ವಸಹಾಯ ಸ್ತ್ರೀ ಶಕ್ತಿ ಸಂಘದ ಅಧ್ಯಕ್ಷರು ಕೂಡ ಜೈ ಮಾರುತಿ ಯುವಕರ ಸಂಘಕ್ಕೆ ಬೆಂಬಲ ನೀಡುತ್ತಾ ಇಂತಹ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗ್ರಾಮೀಣ ಬದುಕಿಗೆ ಹೊಸ ಒಗ್ಗಟ್ಟು ತರುತ್ತವೆ ಎಂದರು. ಒಟ್ಟಿನಲ್ಲಿ ತಮ್ಮೇನಹಳ್ಳಿ ಗ್ರಾಮದಲ್ಲಿ ನಡೆದ ಈ ಸಾರ್ವಜನಿಕ ಅದ್ದೂರಿ ಗಣೇಶೋತ್ಸವವು ಭಕ್ತಿ ಭಾವದಿಂದ ಕೂಡಿದ್ದು ಪರಿಸರ ಸ್ನೇಹಿ ಹಾಗೂ ಸಾಮಾಜಿಕ ಜಾಗೃತಿಯ ಸಂದೇಶವನ್ನ ಸಾರುವ ಹಬ್ಬ ಇದಾಗಿದೆ. ಇನ್ನಾದರೂ ಸಾರ್ವಜನಿಕರು ಪಿಒಪಿ ಗಣೇಶನನ್ನ ಬಿಟ್ಟು ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕು ಎಂಬುದೇ ನಮ್ಮ ಆಶಯ. ವರದಿ Pratibha, news eighty one Kannada.
ಬಗ್ಗೆ ಗೌರ್ಮೆಂಟ್ ಅಂದರೆ ಸರ್ಕಾರದ ಕಡೆಯಿಂದ ಏನೇನು ಕಾರ್ಯಕ್ರಮ ಕೈಗೊಂಡಿದ್ದಾರೆ ಸರ್? ಅಂದರೆ ಪರಿಸರ ಸ್ನೇಹಿ ಗಣೇಶನ ಬಳಸಬೇಕು ಅಂತ ಹೇಳ್ತಿದ್ದಾರೆ.
ಅದು ನಾವು ಮೊದಲಿಂದ ಕೂಡ ಗಣಪತಿ ಮಣ್ಣು ಗಣಪತಿನೇ ಮಾಡ್ತಾ ಇದ್ವಿ. ಆದರೆ ಇತ್ತೀಚೆಗೆ ಪಿ ಒ ಪಿ ಗಣಪತಿ ಒಂದು ಅದು ಕರಗೋದಿಲ್ಲ ಭಾಳ ಬೇಗ. ಎರಡನೇದು ಅಲ್ಲಿ ಏನು ವಿಷಕಾರಿಕ ಪೇಂಟ್ ಹೊಡೆದಿರ್ತಾರೆ, ಅದರಿಂದ ಅಲ್ಲಿ ಜಲಚರಗಳು, ಮೀನುಗಳು ಇವೆಲ್ಲ ಸತ್ತೋಗ್ತವೆ. ಆ ದೃಷ್ಟಿಯಿಂದ ಪರಿಸರ ಗಣಪತಿಯನ್ನು ಇಡಬೇಕು ಅಂತೇಳಿ ಸರ್ಕಾರ ಒಂದು ತೀರ್ಮಾನವನ್ನು ತಗೊಂಡರೆ ಅದಕ್ಕೆ ನಾವೆಲ್ಲ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ.
ನಮ್ಮ ತಮ್ಮೇನಹಳ್ಳಿ ಗಣೇಶೋತ್ಸವ.
ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ತಮ್ಮೇನಹಳ್ಳಿಲೆಲ್ಲ ಶ್ರೀಮಂತರು ಇರ್ತಕ್ಕಂಥದ್ದು. ಆದರೆ ಒಂದೇ ಒಂದು ದಿನ ಗಣೇಶ ಇಟ್ಟು ಬೆಳಗ್ಗೆ ಬಿಟ್ಟು ಸಾಯಂಕಾಲ ಬಿಡ್ತಾವ್ರೆ, ಕಂಜೂಸ್ತನ ಮಾಡ್ತಾವ್ರೆ. ಯಾಕಂದರೆ ಈ ಗಣಪತಿ ಅಂತಂದರೆ ಒಂದು ಎರಡು ಮೂರು ದಿನ ಇಟ್ಟು ಇಡೀ ಊರಿನ ಜನ ಪೂಜೆಗಳು ಕೊಟ್ಟು ಒಂದು ಕಡೆ ಸೇರುವಂಥದ್ದು. ಬಹುಶಃ ಬೇರೆ ಕಾರಣ ಇರ್ಬೋದು, ಅವರು ಚೆನ್ನಾಗಿ ಮಾಡ್ತಾರೆ ದೇವರುಗಳ ಕಾರ್ಯ ಎಲ್ಲ ಕೂಡ. ತಮ್ಮೇನಹಳ್ಳಿಯಲ್ಲೂ ಕೂಡ ಇವತ್ತು ಇವತ್ತೇ ಗಣಪತಿ ಇಟ್ಟು ಸಂಜೆ ವಿಸರ್ಜನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಗಣಪತಿ ಅವ್ರಿಗೆಲ್ಲ ಕೂಡ ಒಳ್ಳೇದು ಮಾಡಲಿ. ಬಟ್ ಇವತ್ತು ಸರ್ಕಾರ ಏನು ಅಂದರೆ ಕೆಲವು ನಿಬಂಧನೆಗಳನ್ನು ಜಾಸ್ತಿ ಆಗ್ತಾವ್ರೆ. ಗಣಪತಿ ಇಡಬೇಕಾದ್ರೆ ಪರ್ಮಿಷನ್ ತಗೋ, ಕೆ ಇ ಬಿ ಪರ್ಮಿಷನ್ ತಗೋ, ಪೊಲೀಸ್ ಪರ್ಮಿಷನ್ ತಗೋ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಪರ್ಮಿಷನ್ ತಗೋ. ನಮ್ಮ ದೇಶದಲ್ಲಿ ನಮ್ಮ ದೇವರೊಳಗೆ ಇಲ್ಲದೆ ಇರ್ತಕ್ಕಂಥ ತೊಂದರೆಗಳನ್ನು, ಕಾನೂನುಗಳನ್ನು, ಕಟ್ಟುಪಾಡುಗಳನ್ನು ಮಾಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಆಗಲಿ ಮುಂದಿನ ದಿನಗಳಾಗಲಿ ಯಾವುದೇ ಒಂದು ಗಣೇಶೋತ್ಸವ ಮಾಡಬೇಕಾದ್ರೆ ಯಾವುದೇ ಒಂದು ಸರ್ಕಾರದಿಂದ ಏನು ಕಾನೂನು ಇದೆಯೋ ಅದನ್ನ ಪಾಲಿಸ್ಲೇಬೇಕು. ಎಲ್ಲ ಎಲ್ಲ ಸಾರ್ವಜನಿಕರಲ್ಲೂ ನಾವು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಗಣೇಶನೋತ್ಸವ ಮಾಡೋಕ್ಕೆ ಮೊದಲು ಕಾನೂನು ಪ್ರಕಾರ ಏನಿದೆ ಅದು ಪರ್ಮಿಷನ್ ತಗೊಂಡು ಗಣೇಶೋತ್ಸವನ ಮಾಡಿ. ಮತ್ತೆ ಏನಪ್ಪ ಜನಸಾಮಾನ್ಯರಿಗೆ ತೊಂದರೆ ಕೊಡಬಾರ್ದು ಅಂದ್ರೆ ಈ ಮೈಕ್ ಸೆಟ್ಗಳನ್ನ ಜೋರಾಗಿ ಅದನ್ನ ಇದು ಮಾಡೋದಾಗ್ಲಿ, ಸೌಂಡ್ಗಳಾಗ್ಲಿ, ಪಟಾಕಿ ಸೌಂಡ್ಗಳು, ಮಾಲಿನ್ಯಗಳು ತಡೆಗಟ್ಟೆ ಅದನ್ನೆಲ್ಲ ಮಾಡಬಾರ್ದು. ಸದ್ದುಗದ್ದಲ ಇಲ್ಲದೆ ಗಣೇಶೋತ್ಸವನ ಆರಂಭಿಸಿ ಕೊನೆಯವರೆಗೂ ಕೇಳ್ಕೊಳ್ಳೋದು ಒಂದೇ, ಎಲ್ಲಾ ಜನಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದು ಒಂದೇ, ನಿಶಬ್ದವಾಗಿ ಕಾರ್ಯಾಚರಣೆಯನ್ನು ಮಾಡಿ. ನಾವು
ಮೇಡಮ್, ಸರ್ಕಾರ ಹೇಳ್ತಿದೆ ಜಾಸ್ತಿ ಪಿ ಒ ಪಿ ಗಣೇಶಗಳನ್ನ ಬಳಸಿ ಪರಿಸರ ಮಾಲಿನ್ಯ ಆಗ್ತಿದೆ ಅಂತ. ನೀವು ನಿಮ್ಮೂರಲ್ಲಿ ಮಾಡ್ತಿರೋಂಥ ಗಣೇಶೋತ್ಸವಕ್ಕೆ ಯಾವ ತರ ಪರಿಸರ ಸ್ನೇಹಿ ಗಣೇಶ ಬಳಸ್ತೀರಾ ಅಥವಾ ಪಿ ಒ ಪಿ ಗಣೇಶ ಬಳಸ್ತಾ ಇದ್ದೀರಾ? ಯಾವ ತರ ಕಾನೂನು ಕೊಡ್ತೀರಾ ಮ್ಯಾಮ್?
ಪುನೀತ್.
ಇಲ್ಲ, ಪ್ರಾಚೀನ ಕಾಲದಲ್ಲಿ ಕಾಲದಲ್ಲಿ ಹೇಳ್ದಂತೆ ಮಣ್ಣಿನಲ್ಲಿ ಮಾಡೋ ಅಂಥದ್ದು ಒಳ್ಳೇದಿತ್ತು. ಯಾವ ಬಣ್ಣಗಳನ್ನು ಉಪಯೋಗಿಸದೆ ಮಣ್ಣಿನಿಂದ ಮಾಡೋದು ಒಂದು ಉತ್ತಮವಾದದ್ದು ಗಣೇಶನ. ಆದ್ರೆ ಈಗಿನ ಪ್ರಕಾರ ಈ ಯಾವ ಬಣ್ಣದಿಂದ ಮಾಡ್ತಕ್ಕಂಥ ಗಣೇಶ ವಿಗ್ರಹವನ್ನ ಏನ್ ಮಾಡ್ಬೇಕು ಅಂತ.
ಎಲ್ಲ ಹುಡುಗರು ಗಣೇಶ ಹತ್ರ ಬರಬೇಕು.